ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KAVERI GHARJANE NEWS. ನಾನು ನಿಮ್ಮ ರಮೇಶ್ ಕಿರಗಂದೂರು, ಮಂಡ್ಯ. ನೋಡಿ, ಇದು ಕಿರಗಂದೂರು ಗ್ರಾಮದಿಂದ ಮೈಸೂರು ಬೆಂಗಳೂರು ಹೆದ್ದಾರಿ ರಸ್ತೆಗೆ ಹೊಂದ್ಕೊಳ್ಳುವಂಥ ರಸ್ತೆ ಇದು. ಇಲ್ಲಿ ಪ್ರತಿನಿತ್ಯ ಚಿಕ್ಕ ಮಕ್ಕಳಿಂದ ವಯೋವೃದ್ಧರಾದಿಯಾಗಿ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ. ನೂರಾರು ವಾಹನಗಳು ಕೂಡ ಇಲ್ಲಿ ಸಂಚಾರ ಮಾಡ್ತಾ ಇರ್ತವೆ. ಇಲ್ಲಿ ಅವಿವೇಕಿ ಜನಗಳು ಪ್ರತಿದಿನ ತಂದು ತಂದು ಇಲ್ಲಿ ಕಸದ ರಾಶಿಯನ್ನು ಹಾಕ್ತಾರೆ. ಇಲ್ಲಿ ಒಂದು ಕಡೆ ಇಂಡುವಾಳು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡ ಇದನ್ನು ಗಮನ ವಹಿಸಿ ಇದು ಕಾಲ ಕಾಲಕ್ಕೆ ಇದನ್ನು ಕಸವನ್ನು ಎತ್ತಾಕ್ಸುವಂಥ ಕೆಲಸ ಮಾಡಲ್ಲ. ಈ ಜನಗಳು ಕೂಡ ಬದಲಾಗ್ತಾ ಇಲ್ಲ. ಈ ವಿಚಾರವಾಗಿ ನಾ ಹಿಂದೆ ಕೂಡ ಏನು ಮಂಡ್ಯ EO ಇದ್ದಾರೆ ಲೋಕೇಶ್ ಸರ್ ಅವರು ಇಂಡುವಾಳು ಗ್ರಾಮ ಪಂಚಾಯತಿಗೆ ಒಮ್ಮೆ ಭೇಟಿ ಕೊಟ್ಟಿದ್ದಾಗ ನಾನು ಕೂಡ ಅವ್ರ ಗಮನಕ್ಕೆ ತಂದಿದ್ದೆ. ಸರ್, ನಿಮ್ಮ ಏನೋ ಒಂದು ಗ್ರಾಮ ಸಭೆಯಲ್ಲಿ ಒಂದು ನಿರ್ಣಯ ಕೈಗೊಳ್ಳಿ, ಏಕೆಂದರೆ ಈ ಜನಗಳಿಗೆ ಏನೇ ಎಚ್ಚರಿಕೆ ಹೇಳಿದ್ರು ಕೂಡ ಇವರು ಬದಲಾಗಲ್ಲ. ಪ್ರತಿನಿತ್ಯ ತಗೊಂಡು ಬಂದು ಹಾಕಿ ಈ ಥರ ಗಬ್ಬೆಬ್ಬಿಸಿ ಕೂರಿಸ್ತಾರೆ. ಒಂದು ಸಭೆಯಲ್ಲಿ ನಿರ್ಣಯ ಕೈಗೊಂಡು ಪ್ರಾಥಮಿಕ ಹಂತವಾಗಿ ಅವ್ರಿಗೆ ದಂಡದ ರೂಪದಲ್ಲಿ ಅವ್ರಿಗೆ ಹಾಕಿ, ನಂತರ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಯಾರು ಕಸ ಹಾಕ್ತಾರೆ ಅವ್ರ ಮೇಲೆ FIR ದಾಖಲಿಸುವಂಥವನ್ನು ಕೆಲಸವನ್ನು ಮಾಡಿದ್ರೆ ಆಗ ಎಚ್ಚೆತ್ಕೊಂಡು ಇಲ್ಲಿ ಕಸ ಹಾಕೋದನ್ನ ಬಿಡ್ತಾರೆ ಅಂತೇಳಿ ಅವ್ರ ಗಮನಕ್ಕೆ ತಂದಿದ್ದೆ. ಆಯಿತು ಸರ್, ಮಾಡೋಣ ಅಂತ ಕೂಡ ಹೇಳಿದ್ರು. ಕಾನೂನಲ್ಲಿ ಅವಕಾಶ ಇದ್ದರೂ ಕೂಡ ಈ ಜನರಿಗೆ ಕಾನೂನು ಹೊಡೆತದ ಮೂಲಕ ಎಚ್ಚರಿಸುವಂಥ ಕೆಲಸ ಮಾಡಲ್ಲ. ಈ ಅವಿವೇಕಿ ಮೂರ್ಖ ಜನಗಳು ಕೂಡ ಬದಲಾಗ್ತಾ ಇಲ್ಲ. ಇಲ್ಲಿ ಓಡಾಡುವಂಥ ಜನ ಮೂಗು ಮುಚ್ಚಿ ಓಡಾಡಬೇಕು. ಈ ಕಸದ ರಾಶಿ ಇಲ್ಲಿ ಕೂರುವಂಥ ಸೊಳ್ಳೆ, ತಿಗಣೆ ಮತ್ತೊಂದು ಮಗದೊಂದರಿಂದ ಇಲ್ಲಿ ಉದ್ಭವ ಆಗುವಂಥ ವೈರಾಣುಗಳಿಂದ ಮನುಷ್ಯನ ದೇಹ ಹೋಗ್ದಾಗ ಆರೋಗ್ಯದ ಮೇಲೆ ಕೂಡ ದುಷ್ಪರಿಣಾಮ ಬೀರ್ತದೆ. ಮಾನ್ಯ CO ಮೇಡಮ್ರವರು ವಾರಕ್ಕೊಮ್ಮೆ ಕುಂದುಕೊರತೆ ಸಭೆ ನಡೆಸಬೇಕು, ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ದಯಮಾಡಿ CO ಮೇಡಮ್ರವರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ, ದಯವಿಟ್ಟು ಅಲ್ಲಿ ಕೂತು ನೀವು ಕುಂದು ಕೊರತೆಗಳನ್ನ ಆಲಿಸೋ ಬದಲು ಒಮ್ಮೆ ಪ್ರತಿ ಹಳ್ಳಿಗೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಹಳ್ಳಿಗಳು ಬರ್ತವೆ ಪ್ರತಿ ಗ್ರಾಮಕ್ಕೆ ನೀವು ಭೇಟಿ ಕೊಡಿ. ಆಗ ನಿಮಗೆ ಇಲ್ಲಿ ಜನಸಾಮಾನ್ಯರು ಪಾಪ ಎದುರಿಸ್ತಾ ಇರುವಂಥ ಸಮಸ್ಯೆಗಳು ನಿಮ್ಮ ಅರಿವು ಬರ್ತದೆ, ಗೊತ್ತಾಗುತ್ತೆ. ಅಲ್ಲೆಲ್ಲೋ ನೀವು ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಕೂತು ಕುಂದು ಕೊರತೆಗಳನ್ನ ನಾವು ಆಲಿಸ್ತೀವಿ, ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂದರೆ ಖಂಡಿತ ಇದು ಆಗದೇ ಇರುವಂಥ ಕೆಲಸ.
ದಯಮಾಡಿ ಬನ್ನಿ ಮೇಡಮ್ ಅವರೇ. ಯಾಕೆಂದ್ರೆ ಪಾಪ ನಿಮಗೂ ಇದು ವಾಸ್ತವ ಪರಿಸ್ಥಿತಿ ಅರಿವಾಗಬೇಕು. ಇದು ಯಾವುದೋ ರಸ್ತೆದಲ್ಲ, ಇದು ನಮ್ಮ ಕಿರಗಂದೂರು ಗ್ರಾಮದಲ್ಲಿ ಆಗ್ತಿರುವಂಥ ಒಂದು ವಸ್ತುಸ್ಥಿತಿ ಏನಿದೆ ಅದನ್ನು ನಿಮ್ಮ ಮುಂದೆ ಈ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ, ಸುದ್ದಿ ಕೂಡ ಮಾಡ್ತಾಯಿದ್ದೀನಿ. ಈ ರೀತಿ ಆದರೆ ಜನಸಾಮಾನ್ಯರು ಬದುಕೋದು ಹೇಗೆ? ಇಲ್ಲಿ ಇಂಡುವಾಳು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಪ್ರತಿದಿನ ಒಂದು ಟ್ರ್ಯಾಕ್ಟರ್ನಾರು ಕಳಿಸಿ ಎತ್ತಾಕ್ಸಿದ್ರೆ ಏನಾದ್ರು ಒಂದು ಬದಲಾವಣೆ ಕಾಣ್ಬೋದು, ಅದನ್ನೂ ಮಾಡಲ್ಲ. ಜನ ಒಂದೊಂದು ಜಾಗವನ್ನು ಗುರುತು ಮಾಡ್ಕೊಂಡು ಹಾಕೊಂಡು ಹೋಗ್ತಾನೆ ಇದ್ದಾರೆ. ಈ ಸಮಸ್ಯೆ ಪರಿಹಾರ ಆಗ್ತಾಯಿಲ್ಲ. ಈಗ ಗ್ರಾಮ ಪಂಚಾಯತಿಗೆ ಬರುವಂಥ ಆದಾಯ ಮತ್ತಿತರ ಏನಿದೆ ಹಣಕಾಸು ಅದೆಲ್ಲ ಏನಾಗ್ತೈತೆ? ಈ ಥರ ಆದರೆ ಇಂಥದಕ್ಕೆ ಬಳಸ್ತಾನೆ ಹಣ ಪೋಲು ಮಾಡುವಂಥ ಕೆಲಸಗಳಾಗ್ತವೆ ಅನ್ನುವಂಥ ಪ್ರಶ್ನೆ ಜನಸಾಮಾನ್ಯರ ಸಾರ್ವಜನಿಕರಲ್ಲಿ ಇದು ಉದ್ಭವ ಆಗಿದೆ. ಇಲ್ಲಿ ಓಡಾಡುವಂಥ ಜನರು ನಿಮ್ಮ ಇಲಾಖೆಗೆ ಇಡೀ ಇಡೀ ಶಾಪ ಹಾಕೊಂಡು ಓಡಾಡುವಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ದಯಮಾಡಿ ಕೂಡಲೇ ಇಂಡುವಾಳು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ನೀವು ತೀವ್ರತರವಾದ ಒಂದು ತರಾಟೆಗೆ ತಗೊಂಡು ಕ್ರಮ ವಹಿಸಿ ಇದಕ್ಕೊಂದು ಮುಕ್ತಿ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಮಸ್ತೆ.